Narendra Modi ಆಡಳಿತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜನಸಾಮಾನ್ಯರಿಗೆ, ಸಾಮಾನ್ಯ ಜನರಿಗೆ, ಸಾಮಾನ್ಯ ಯುವಕರಿಗೆ ಅನುಕೂಲ ಆಗುವಂತ ಯಾವ್ದಾದ್ರು ಒಂದೇ ಒಂದು ಯೋಜನೆ ಮಾಡಿರುವಂತದಿದ್ರೆ ಉದಾಹರಣೆ ಹೇಳಿ. ಅರವತ್ತು ವರ್ಷ ಕಾಂಗ್ರೆಸ್ನವ್ರು ಏನು ಮಾಡಿಲ್ಲ. ಹೌದು, ಅವ್ರು ಮಾಡಿಲ್ಲ ಅಂತಾನೆ, ಅವ್ರೇನು ಮಾಡಿಲ್ಲ, ಈ ದೇಶನ ದಿವಾಳಿ ಎಬ್ಸವ್ರೆ, ಅವ್ರು ಒಳ್ಳೇದ್ ಮಾಡಿಲ್ಲ ಅಂತ ತಾನೇ ನಿಮಗ್ ಕೊಟ್ಟಿದ್ದ ಅಧಿಕಾರ. ನೀವೇನ್ ಮಾಡಿದ್ರಿ? ಈ ದೇಶದಲ್ಲಿ ಫಸ್ಟ್ ಕೊಡ್ಬೇಕಾಗಿರುವಂತದ್ದು ಒಂದು ಆಹಾರ, ಆರೋಗ್ಯ, ಶಿಕ್ಷಣ ಮತ್ತು ಉದ್ಯೋಗ. ಸೊ ಇವ್ಯಾವ ಇಲ್ದೇ ಇದ್ರೆ ಯಾವ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಆಗ್ತದ್ರಿ? ಎರಡು ಕೋಟಿ ಉದ್ಯೋಗ ಕೊಟ್ಟಿದ್ದಿದ್ರೆ ವರ್ಷಕ್ಕೆ, ಹತ್ತು ವರ್ಷದಲ್ಲಿ ಎಷ್ಟು ಕೋಟಿ ಉದ್ಯೋಗ ಆಗುತ್ತೆ ಸರ್? ಇಪ್ಪತ್ತು ಕೋಟಿ. ಇಪ್ಪತ್ತು ಕೋಟಿ ಯುವಕರು ದೇಶದಲ್ಲಿ ದುಡ್ದಿದ್ರೆ ಇಪ್ಪತ್ತು ಕೋಟಿ ಕುಟುಂಬಗಳಿಗೆ ಇವತ್ತೇನಾದ್ರೂ ಕೂಡ ನಾನು ಕನಿಷ್ಠ ವೇತನ ಇವತ್ತು ಅವ್ರ ಕುಟುಂಬಗಳಿಗೆ ಹೋಗಿದ್ದಿದ್ರೆ ಈ ದೇಶದಲ್ಲಿ ಬಡತನ ಇರ್ತಿತ್ತ ಸರ್? ಇವಾಗ ಮನೆಯಲ್ಲಿ ಯುವಕರು ಮಕ್ಕಳು ಓದ್ತಾರೆ ಸರ್, ಅವ್ರಿಗೆ ಇವತ್ತು ಉದ್ಯೋಗ ಕೊಡಲ್ಲ. ಅವ್ರನ್ನ ಏನ್ ಮಾಡ್ತೀರಿ ನೀವು? ಅತಿ ಧರ್ಮದಲ್ಲಿ ಎತ್ಕಡ್ತೀರಿ. ಬ್ಲಾಕ್ ಮನಿನ ವಾಪಸ್ ತರಿಸ್ತೀವಿ, ಎಲ್ಲ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಬಿಟ್ಟವ್ರೆ, ಯಾರ್ಯಾರ ಅಕೌಂಟ್ಗಳಲ್ಲಿ ಎಷ್ಟೆಷ್ಟಿದೆ ಎಲ್ಲ ಈಚೆಗೆ ಬಂದ್ಬಿಡ್ತದೆ. ತಂದಿದ್ದಲ್ಲ, ಅಟ್ಲೀಸ್ಟ್ ಸ್ವಿಸ್ ಬ್ಯಾಂಕ್ ಅಲ್ಲಿ ಯಾರ್ಯಾರು ಹಣ ಇಟ್ಟವ್ರ ಅಂತ ಹೆಸರುಗಳನ್ನು ಹೇಳಿಲ್ಲ. ಗ್ಯಾಸ್ ರೇಟ್ ಜಾಸ್ತಿ, ಮನೆ ಅಕ್ಕಿ ರೇಟ್ ಜಾಸ್ತಿ, ಬೇಳೆ ರೇಟ್ ಜಾಸ್ತಿ, ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ. ಆದ್ರೆ ಅವ್ನ ಸಂಬಳ ಜಾಸ್ತಿ ಆಗಿಲ್ಲ. ಹಾಸ್ಪಿಟಲ್ ಸ್ವಚ್ಛವಾಗಿಡ್ಲಿಕ್ಕೆ ಅದು ಕೂಡ ಕಾಂಟ್ರಾಕ್ಟ್ ಎಂಪ್ಲಾಯ್ಸ್, ಪರ್ಮನೆಂಟ್ ಎಂಪ್ಲಾಯ್ಸ್ ಇಲ್ಲ. ಆ ಹಾಸ್ಪಿಟಲ್ ನಿಂಗೆ ಸ್ವಚ್ಛವಾಗಿಡ್ಲಿಕ್ಕೆ ಆಗ್ತದೆ? ಒಂದು ಹಾಸ್ಪಿಟಲ್ ಕತೆ ಹಿಂಗಾದ್ರೆ ಇಡೀ ಭಾರತ ದೇಶದ ಕತೆ ಏನು? ಈ ವಿಶ್ವಗುರು ಇದೆಲ್ಲ ಗೊತ್ತಿಲ್ಲ. ಇಷ್ಟು ಸುಳ್ಳು ಹೇಳಿರುವಂತ ಒಬ್ಬ ಪ್ರಧಾನ ಮಂತ್ರಿಯನ್ನ ಭಾರತ ದೇಶ ಕಂಡೇ ಇಲ್ಲ.
ಹತ್ತು ವರ್ಷಗಳ ಹಿಂದೆ ಏನು Narendra Modi ಅವರ ಆಡಳಿತ ನಡೆಸಿದ್ರು, ಈ ಆಡಳಿತದ ಬಗ್ಗೆ ಏನು ಹೇಳ್ತೀರಾ?
ಸರ್, ಈಗ Narendra Modi ಆಡಳಿತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ಒಂದು ವರ್ಗದ ಜನಕ್ಕೆ, ಅಂದರೆ ಈ ದೇಶದ ಬಂಡವಾಳಶಾಹಿಗಳಿಗೆ ಸಹಾಯ ಆಗಿರುವಂಥದ್ದು ಮತ್ತು ಆ ಬಂಡವಾಳಶಾಹಿಗಳಿಗೆ ಅನುಕೂಲ ಆಗುವಂಥ ಕೆಲಸನ ಮಾಡಿರುವಂಥದ್ದನ್ನು ಬಿಟ್ಟರೆ ಜನಸಾಮಾನ್ಯರಿಗೆ, ಸಾಮಾನ್ಯ ಜನರಿಗೆ, ಸಾಮಾನ್ಯ ಯುವಕರಿಗೆ ಅನುಕೂಲ ಆಗುವಂಥ ಯಾವುದಾದ್ರೂ ಒಂದೇ ಒಂದು ಯೋಜನೆ ಮಾಡಿರೋಂಥದ್ದಿದ್ರೆ ಉದಾಹರಣೆ ಹೇಳಿ. ಯಾಕೆ ಆ ಮಾತನ್ನು ನಾನು ಕೇಳ್ತೀನಿ ಇವತ್ತು ಅಂತಂದರೆ, ಹತ್ತು ವರ್ಷ ಏನೋ ಬಹುಶಃ ಇನ್ನೊಂದು ಐದಾರು ತಿಂಗಳಿಗೆ ಚುನಾವಣೆ ಬರ್ತದೆ, ಅಷ್ಟೊತ್ತಿಗೆ ಹತ್ತು ವರ್ಷ ಆಗ್ತದೆ ಅವ್ರ ಅಧಿಕಾರಕ್ಕೆ ಬಂದು. ಸೊ ಅವರು ಫಸ್ಟು ಹೇಳ್ದಂಥ ಮಾತೇನು ಸರ್, ಅದು ಬ್ಲ್ಯಾಕ್ ಮನಿನ ವಾಪಸ್ ತರಿಸ್ತೀವಿ, ಏನೀಗ ಇದರಲ್ಲೆಲ್ಲ ಕೂಡ ಹಣ ಇದೆ, ಇದು ಬ್ಲ್ಯಾಕ್ ಮನಿನ ವಾಪಸ್ ತರಿಸ್ತೀವಿ ಅಂತ ಫಸ್ಟ್ ಹೇಳ್ದಂಥದ್ದು. ಎಲ್ಲ ಸ್ವಿಚ್ ಬ್ಯಾಂಕಲ್ಲಿ ಇಟ್ಬಿಟ್ಟವ್ರೆ, ಯಾರ್ಯಾರ ಅಕೌಂಟ್ಗಳಲ್ಲಿ ಎಷ್ಟೆಷ್ಟಿದೆ ಎಲ್ಲ ಈಚೆಗೆ ಬಂದ್ಬಿಡ್ತದೆ, ಹತ್ತಿರದಲ್ಲಿ ಬರ್ತದೆ ಅಂತ ಹೇಳಿದ್ರು. ಮತ್ತು ಅವ್ರದ್ದೇ ಇವರು ಕೂಡ ಕೆಲವರೆಲ್ಲ ಈ ಸುಳ್ಳು ಪಳ್ಳು ಹೇಳೋಂಥ ಈ ಚಕ್ರವರ್ತಿ ಅವರು ಇವರು ಏನು ಬರುವಂಥ ಕಾಸಲ್ಲಿ ನಾವು ಚಿನ್ನದ ರಸ್ತೆಗಳನ್ನೇ ಮಾಡಿಬಿಡ್ಬೋದು ಇನ್ನೊಂದು ಅಂತೆಲ್ಲ ಕೂಡ ಹೇಳಿದ್ರಿ. ಇರ್ರಿ, ಅದು ಬೇರೆ ಪ್ರಶ್ನೆ. ತಂದಿದ್ದಲ್ಲ, ಅಟ್ಲೀಸ್ಟ್ ಸ್ವಿಸ್ ಬ್ಯಾಂಕಲ್ಲಿ ಯಾರ್ಯಾರು ಹಣ ಇಟ್ಟವ್ರನ್ನಂತ ಹೆಸರುಗಳನ್ನೂ ಹೇಳಲಿಲ್ಲ. ಅಂದರೆ ಇವರು ಕೂಡ ಅದರಲ್ಲಿ ಪಾತ್ರದಾರರ ಅಥವಾ ತಗೊಂಬಂದು ಈಚೆಗಿಟ್ರೆ ಎಲ್ರದ್ದು ಕಳ್ತನ ಬಯಲಾಗ್ತದಂತ ಮ ಬಚ್ಚಿಟ್ರ, ಅಥವಾ ಅದಕ್ಕೆ ತರಕ್ಕೆ ಆಗ್ಲಿಲ್ವಾ, ಅಥವಾ ಸುಳ್ಳು ಹೇಳಿದ್ರ, ಇದು ನಮಗೆ ಇರುವಂಥ ಅನುಮಾನ ಒಂದು ಕತೆ. ಇನ್ನು ಎರಡನೇದು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ದಂಥದ್ದು. ಇವತ್ತಿಗೂ ಕೂಡ ಉದ್ಯೋಗ ಇಲ್ಲ. ಎಲ್ಲರೂ ಕೂಡ ಟೀ ಕ ಮಾರ್ರಿ, ಪಕೋಡ ಕ ಸುಡ್ರಿ ಏನಂತ ಹೇಳೋ ಅಂತ ನಾನು ಟೀ ಮಾರ್ಕೊಂಡು ಪ್ರಧಾನಮಂತ್ರಿ ಆದ್ನಿ ಅನ್ನೋಂಥ ಮೆಸೇಜನ್ನು ಕೊಡ್ತೀರಲ್ಲ ನೀವು. ನಿಜವಾಗ್ಲೂ ಈ ದೇಶದ ಪ್ರಧಾನಮಂತ್ರಿಗಳಾಗಿ ನೀವು ಮಾತಾಡ್ಲಿಕ್ಕೆ ಆ ಹೆಂಗೆ? ಬಹುಶಃ ನನ್ನ ಲೆಕ್ಕದಲ್ಲಿ ಸರ್, ಈ ದೇಶದ ಸ್ವಾತಂತ್ರ್ಯ ಬಂದಾಗಿಂದ ಇಲ್ಲಿ ತನಕ ಕೂಡ ನಾನು ಇಷ್ಟು ಸುಳ್ಳು ಹೇಳಿರುವಂಥ ಒಬ್ಬ ಪ್ರಧಾನಮಂತ್ರಿಯನ್ನ ಭಾರತ ದೇಶ ಕಂಡೇ ಇಲ್ಲ. ಇಂಥವ್ರನ್ನ ವಿಶ್ವಗುರು ಅಂತೇಳಿ ಮಾತಾಡ್ತಾರೆ. ಸೊ ಏನಾಗಿದೆ ಅವ್ರಿಗೆ ಅಂತಂದ್ರೆ, ಎಲ್ಲ ಈ ಪಡ್ಡೆ ಹುಡುಗರು. ಸೊ ಅವ್ರುಗಳಿಗೆ ಈ ದೇಶದ ಇತಿಹಾಸನೂ ಗೊತ್ತಿಲ್ಲ, ಈ ದೇಶದ ಜ್ಞಾನನೂ ತಿಳಿಸಲ್ಲ. ಅವ್ರಿಗೆಲ್ಲರಿಗೂ ಏನ್ ತುಂಬಿಸವ್ರೆ ಅಂತಂದ್ರೆ ಜಾತಿ ಧರ್ಮದ ಅಫೀಮ್ ತುಂಬಿಸವ್ರೆ. ಸೊ ಹಂಗಾಗಿ ಆ ಹುಡುಗರುಗಳೆಲ್ಲ ಏನ್ ಮಾಡ್ತವೆ, ನಿಜವಾಗಿ ನಮ್ಮ ಸಮಸ್ಯೆಗೆ ನಿಜವಾದಂಥ ಕಾರಣ ಏನು, ನಿಜವಾದಂಥ ಸಮಸ್ಯೆ ಏನು ಅನ್ನೋಂಥದನ್ನ ಇವತ್ತು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗದೇ ಇರೋಷ್ಟು ಮಟ್ಟಕ್ಕೆ ಇವತ್ತು ಈ ಯುವಕರನ್ನ ತಗೊಂಡೋಗಿ ನಿಲ್ಸದೆ. ಅದರಲ್ಲಿ ಮೇಜರ್ ಕಾರಣ ನಿಮ್ ನಿಮ್ಮ ಮೀಡಿಯಾಗಳು. ಯಾಕಂದ್ರೆ ಅವ್ರನ್ನ ಈಗ ಯಾವ ಯೋಚನೆ ಮಾಡಕ್ ಬಿಡ್ತಾ ಇಲ್ಲ, ಹೌದಾ ಇಲ್ಲ? ಈಗ ನಿಮ್ಮ ನಮ್ಮ ಮನೆಯಲ್ಲಿ ಸಮಸ್ಯೆ ಏನು ಅಂತಂದ್ರೆ, ನಮ್ಮ ಮನೆನಾಗ ಚೆನ್ನಾಗಿ ನಡೀದೇ ಇರೋದಕ್ಕೆ ಸರ್, ನಮ್ಮ ತೆಲುಗುನಲ್ಲಿ ನಮ್ಮ ಹಳ್ಳಿ ಭಾಷೆನಲ್ಲಿ ಒಂದು ಗಾದೆ ಹೇಳ್ತಾರೆ, ಕೂಟಕ್ಲೇನಿಟ್ಲ ಕೂತ್ಲು ಗನ್ಮು ಅಂತ. ಅಂದ್ರೆ ಊಟಕ್ಕಿಲ್ದೇ ಇರೋ ಮನೆನಾಗ ಜಗಳ ಜಾಸ್ತಿ ಆಗ್ತದೆ. ಆ ಊಟ ನಡೀತಾ ಇದ್ರೆ ಯಾವ ಜಗಳಗಳು ಇರಲ್ಲ ಅಂತ. ಸೊ ಅದು ಆಗೋದಕ್ಕೆ ಏನ್ ಕಾರಣ? ಕಾರಣ ಏನು ಅಂತಂದ್ರೆ, ಒಂದು ಇವತ್ತು ಹೆಚ್ಚು ಕಾಯಿಲೆಗಳು, ಕುಟುಂಬಗಳಿಗೆ ಆದಾಯ ಇಲ್ಲದೆ ಇರುವಂಥದ್ದು, ಆರ್ಥಿಕ ಹಿನ್ನಡೆತ, ಆಹಾರ ಅಭದ್ರತೆ, ಅನಾರೋಗ್ಯ, ಆಯ್ತಾ? ಇನ್ನು ಎರಡನೇ ಪ್ರಶ್ನೆ ಏನು ಅಂತಂದ್ರೆ ಉದ್ಯೋಗ ಇಲ್ಲದೆ ಇರೋಂಥದ್ದು. ಸರ್, ಈಗ ಶಿಕ್ಷಣಕ್ಕೆ ಹಣ ಇಡಬೇಕು, ಆರೋಗ್ಯಕ್ಕೆ ಹಣ ಇಡಬೇಕು. ಇವತ್ತಿಗೂ ಕೂಡ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದ್ರೂ ಕೂಡ ನಾನು ನಮ್ಮ ಮೂಲಭೂತ ಕರ್ತವ್ಯಗಳಲ್ಲಿ ನಮಗೆ ನಿಜವಾಗಿ ಕೊಡಬೇಕಾಗಿರುವಂಥ ನಮ್ಮ ಮೂಲಭೂತ ಹಕ್ಕುಗಳು, ನಮ್ಮ ಹಕ್ಕುಗಳಲ್ಲಿ ಕೊಡಬೇಕಾಗಿರುವಂಥ ಒಂದು ಈ ದೇಶದಲ್ಲಿ ಫಸ್ಟ್ ಕೊಡಬೇಕಾಗಿರುವಂಥದ್ದು ಒಂದು ಆಹಾರ, ಆರೋಗ್ಯ, ಆಯ್ತಾ, ಶಿಕ್ಷಣ ಮತ್ತು ಉದ್ಯೋಗ. ಸೊ ಇವ್ಯಾವ ಇಲ್ಲದೆ ಇದ್ರೆ ಯಾವ ದೇಶ ಅಭಿವೃದ್ಧಿ ಆಗ್ಲಿಕ್ಕಾಗುತ್ತದ್ರಿ? ಮನೆ ಹೆಂಗ್ರಿ ನಡೀತದೆ? ನಮ್ಮ ಮನೆನಾಗಿರುವಂಥ ಜಗಳಕ್ಕೆ ಸರ್ಕಾರಕ್ಕೂ ಸಂಬಂಧ ಇದೆ. ನಾನೊಂದು ಉದಾಹರಣೆ ಕೊಡ್ತೇನೆ. ನನ್ನ ಹತ್ರ ಭಾಳಷ್ಟು ಜನ ಹೆಣ್ಮಕ್ಳು ನಮ್ಮ ಹತ್ರ ಬರ್ತಾರೆ ಕೇಸುಗಳು ತಗೊಂಡು. ಇವತ್ತು ಇದರಲ್ಲಿ ಕೆಲಸ ಮಾಡ್ತಾನೆ, ಯಾವುದು ನಮ್ಮ ಜಲಪ ಆಸ್ಪತ್ರೆನಲ್ಲಿ ಒಂದು ವಾಚ್ಮ್ಯಾನ್ ಕೆಲಸ ಮಾಡ್ತಾನೆ. ಆತನಿಗೆ ಹದಿನೈದು ಸಾವಿರ ಸಂಬಳ, ಅವನ ಮನೆ ಬಾಡಿಗೆ ಆರು ಸಾವಿರ. ಅವರಿಬ್ರು ಗಂಡ ಹೆಂಡತಿ ಜಗಳ ಮಾಡ್ಕೊಂಡು ನಮ್ಮ ಮನೆ ಹತ್ರ ಬಂದ್ರು. ನಾ ಕೂರಿಸಿ ಮಾತಾಡೋಂಥ ಸಂದರ್ಭದಲ್ಲಿ ಅವಳು ಹೇಳಿದ್ದೇನು ಗೊತ್ತಾ, ನನ್ನ ಗಂಡನ್ಗೇನೋ ಸಂಬಂಧ ಇದೆ, ಅಕ್ರಮ ಸಂಬಂಧ ಇದೆ, ಮೊದಲೆಲ್ಲ ನಾನು ಚೆನ್ನಾಗಿ ನೋಡ್ಕೊತಾ ಇದ್ರು, ಇವಾಗಿಲ್ಲ. ಏನ್ ಕಾರಣ? ಗ್ಯಾಸ್ ರೇಟ್ ಜಾಸ್ತಿ, ಮನೆ ಅಕ್ಕಿ ರೇಟ್ ಜಾಸ್ತಿ, ಬೇಳೆ ರೇಟ್ ಜಾಸ್ತಿ, ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ. ಆದ್ರೆ ಅವ್ನ ಸಂಬಳ ಜಾಸ್ತಿ ಆಗಿಲ್ಲ. ಜೊತೆಗೇನು ಅಂತಂದ್ರೆ ಗೌರ್ಮೆಂಟ್ ಸ್ಕೂಲಿಗೆ ಕಳ್ಸಿದ್ರೆ ಮಕ್ಕಳನ್ನ ಅಲ್ಲಿ ಓದಿಸಿದ್ರೆ ಅಲ್ಲಿ ಇವತ್ತು ಆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಲಿಕ್ಕಾಗಲ್ಲ, ಅದಕ್ಕೆ ಪ್ರೈವೇಟ್ ಸ್ಕೂಲ್ಗೆ ಸೇರಿಸ್ಬೇಕು ಅನ್ನೋಂಥ ಒಂದು ಇದನ್ನ ತುಂಬಿಟ್ಟವ್ರೆ. ಸೊ ಪ್ರೈವೇಟ್ ಸ್ಕೂಲ್ಗೆ ಫೀಸ್ ಕಟ್ಟಬೇಕು. ಇವೆಲ್ಲದರ ಜೊತೆಗೆ ಏನಾಗ್ಬಿಡ್ತದೆ, ಇವೆಲ್ಲವೂ ಮಾಡ್ಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ನು ಬರುವಂಥ ಸಂಬಳ ಸಾಕಾಗಲ್ಲ. ಸಂಬಳ ಸಾಕಾಗದೇ ಇರೋದಕ್ಕೆ ಏನಾಗ್ತದೆ, ಇವ್ರ ಗಂಡ ಹೆಂಡತಿ ಇಬ್ರು ಜಗಳ. ಪಾಪ ಅವನಿಗೊಂದು ಅಷ್ಟೋ ಇಷ್ಟೋ ಎಂಡ ಕುಡಿಯೋ ಅಭ್ಯಾಸ ಇರ್ತದೆ, ಅವನು ಅದನ್ನೂ ಜಾಸ್ತಿ ಮಾಡ್ಬಿಟ್ಟವ್ರೆ. ಸೊ ಇದೆಲ್ಲ ಆಗ್ಬಿಟ್ಟು ಏನಾಗ್ಬಿಟ್ಟೈತೆ, ಅವ್ನ ಮನೆಗೆ ಕೊಡ್ತಾ ಇರೋಂಥ ಸಂಬಳ ಸಾಕಾಗ್ತಾ ಇಲ್ಲ. ಆ ಸಾಕಾಗದೇ ಇರೋಂಥದಕ್ಕೆ ಇವ್ರಿಬ್ರದ್ದು ಜಗಳ.
ಅದಕ್ಕೆ ನಾನು ಅವ್ರನ್ನ ಕೂರಿಸ್ಕೊಂಡು ಅವಳು ಒಂದು ಬುಕ್ಕಲ್ಲಿ ಬರ್ಸ್ದೆ, ಪ್ರತಿ ತಿಂಗಳು ನಿನ್ನ ಮನೆಯ ಖರ್ಚು ಎಷ್ಟಾಗ್ತದೆ ಅಂತೇಳಿ ಬರೆದ್ರೆ ಅವಳಿಗೆ ಇನ್ನೂ ಕೂಡ ಶಾರ್ಟೇಜ್ ಎರಡರಿಂದ ಮೂರು ಸಾವಿರ ಬರ್ತದೆ. ನಿನ್ನಿಬ್ಬರ ಗಂಡ ಹೆಂಡತಿ ಜಗಳಕ್ಕೆ ಇವತ್ತು ಇದೆಲ್ಲ ಕಾರಣ. ನಿಜವಾದಂಥ ಕಾರಣ ಏನು ಅಂತಂದ್ರೆ ಈ ದೇಶ ಆಳ್ತಾ ಇರುವಂಥ ಸರ್ಕಾರಗಳ ಕಾರಣ. ಇವತ್ತು ಅವನಿಗೆ ಕರೆಕ್ಟ್ ಆದಂಥ ಕೆಲಸ, ಆಕೆಗೂ ಒಂದು ಕೆಲಸ ಮತ್ತು ಇನ್ಕಮ್ ಇದ್ದಿದ್ರೆ ಇವತ್ತು ಅವ್ರ ಹಂಗೆ ಆಗ್ತಿರ್ಲಿಲ್ಲ. ಎರಡನೇದು, ಇವಾಗ ಮನೆಯಲ್ಲಿ ಯುವಕರು ಮಕ್ಕಳು ಓದ್ತಾರೆ ಸರ್, ಕಷ್ಟಪಟ್ಟು ಏನೋ ಮಾಡಿ ಓದಿಸಿ ಎಲ್ಲ ಮಾಡಿ ಈಚೆಗೆ ಬಿಡ್ತೀವಿ, ಅವ್ರಿಗೆ ಇವತ್ತು ಉದ್ಯೋಗ ಕೊಡಲ್ಲ. ಅವ್ರನ್ನೇನು ಮಾಡ್ತೀರಿ ನೀವು? ಜಾತಿ ಧರ್ಮದಲ್ಲಿ ಎತ್ಕಡ್ತೀರಿ. ಆ ಜಾತಿ ಧರ್ಮದ ಕೋಮುಗಲಭೆಗಳಲ್ಲಿ ಇವತ್ತಿಗೂ ಕೂಡ ನಾನು ಜೈಲಲ್ಲಿರುವಂಥವ್ರು, ಕೇಸುಗಳು ಹಾಕ್ಸ್ಕೊಂಡಿರೋರು, ಯಾರಾದ್ರೂ ಒಬ್ಬೇ ಒಬ್ಬ ನಾಯಕರ ಮಕ್ಕಳವ್ರೇನು ತೋರಿಸ್ಬಿಡಿ ಸರ್, ನೋಡೋಣ. ಹೇಳಿ ಸರ್ ಒಂದು ನೋಡಿ. ಮೇಲ್ಜಾತಿಯವ್ರ ಮಕ್ಳು ಜಾಸ್ತಿ ಇದಾರಾ? ಇಲ್ಲ. ಪರ್ಸೆಂಟೇಜ್ ತಗೊಳ್ರಿ ನೀವು. ಅದ್ರಲ್ಲಿ ಇರೋರು ಯಾರು? ಹಿಂದುಳಿದಂಥವ್ರು, ದಲಿತರು, ಇಂಥವ್ರ ಮಕ್ಕಳು. ಯಾಕಂದ್ರೆ ಉದ್ಯೋಗ ಇಲ್ದಿರ್ಕ ಕಷ್ಟದಲ್ಲಿರೋರು ಅವರೇ. ಅವರೆಲ್ಲರಿಗೂ ಏನು ಅಂತಂದ್ರೆ, ನನಗೆ ಉದ್ಯೋಗ ಸಿಗದೆ ಇರೋದಕ್ಕೆ, ನನಗೆ ಶಿಕ್ಷಣ ಸಿಗದೆ ಇರೋದಕ್ಕೆ, ನನಗೆ ಆಹಾರ ಸಿಗದೆ ಇರೋದಕ್ಕೆ, ನನಗೆ ಭೂಮಿ ಸಿಗದೆ ಇರೋದಕ್ಕೆ, ಇವತ್ತು ನಮ್ಮ ಕುಟುಂಬ ಅಭಿವೃದ್ಧಿ ಆಗದೆ ಇರೋಂಥದ್ದು, ಈ ಅಭಿವೃದ್ಧಿ ಆಗದೆ ಇರೋದ್ರಿಂದ ನಮ್ಮ ದೇಶ ಅಭಿವೃದ್ಧಿ ಆಗದೆ ಇರೋದು ಅನ್ನೋದನ್ನ ಅವ್ರಿಗೆ ಹೇಳ್ದೇನೆ. ಅವ್ರನ್ನ ಏನ್ ಮಾಡ್ತಾರೆ, ಈ ಸಾಬ್ರು ಇರೋದ್ರಿಂದ ಇದು, ಈ ದಲಿತರ್ಕ ರಿಸರ್ವೇಶನ್ ಕೊಟ್ಟಿರೋದ್ರಿಂದ ನಮ್ ಕೆಲಸ ಸಿಗ್ತಾ ಇಲ್ಲ. ಸೊ ಹಂಗಾಗಿ ಇವತ್ತು ಅವ್ರು ಕೊಡೋ ರಿಸರ್ವೇಶನ್ ಎಲ್ಲ ನಮ್ಗೆ ಕೊಟ್ಬಿಟ್ರೆ ನಮ್ಗೆ ಕೆಲಸ ಸಿಗ್ತದೆ, ಆಯ್ತಲ್ಲ. ಈಗ ರಿಸರ್ವೇಶನ್ ಯಾಕೆಲ್ಲ ಜಗಳ ಆಡ್ತಾವ್ರ ಹೇಳ್ರಿ? ಎಲ್ಲಾ ಜಾತಿಗಳವರು ಕೂಡ ಜಗಳನೇ ನೋಡಿ. ಅದ್ರಲ್ಲಿ ಇವ್ರು ಬಿಜೆಪಿನವ್ರು ಒಂದೇ ಒಂದ್ ಬಾಯಿ ಬಿಚ್ಚಲ್ಲ,
ಇ ಡಬ್ಲ್ಯೂ ಎಸ್ ಬಗ್ಗೆ.
ಈ ಎಲ್ಲ ಜಗಳಗಳು ಆಡ್ತಾ ಇದ್ದಾರೆ. ಏನಕ್ಕೆ ಜಗಳ ಆಡ್ತಾರಂತದ್ದು? ರಿಸರ್ವೇಶನ್ ಕಾನ್ಸೆಪ್ಟೇ ಅದನ್ನ ಉಲ್ಟಾ ಹೊಡೆಸ್ಬಿಟ್ಟವ್ರೆ. ಅಂದ್ರೆ ಇಡೀ ಉದ್ಯೋಗ ಸಿಗದೆ ಇರೋದಕ್ಕೆ, ಶಿಕ್ಷಣ ಸಿಗದೆ ಇರೋದಕ್ಕೆ, ಇವೆಲ್ಲ ಸಿಗದೆ ಇರೋದಕ್ಕೆ ಇವತ್ತು ಮೇಲ್ ಜಾತಿ ಕೆಳ ಜಾತಿಯಿಂದನವ್ರಿಗೆ ರಿಸರ್ವೇಶನ್ ಕೊಡ್ತಾ ಇರೋದಕ್ಕೆ ಸಿಗದೆ ಇರೋದು ಅನ್ನೋಂಥದ್ರನ್ನ ತುಂಬಿಸ್ಬಿಟ್ಟವ್ರೆ. ಉದ್ಯೋಗಗಳು ಸೃಷ್ಟಿ ಆಗದೆ ಇರೋದಕ್ಕಲ್ಲ. ಎರಡು ಕೋಟಿ ಉದ್ಯೋಗ ಕೊಟ್ಟಿದ್ದಿದ್ರೆ ವರ್ಷಕ್ಕೆ ಹತ್ತು ವರ್ಷದಲ್ಲಿ ಎಷ್ಟು ಕೋಟಿ ಉದ್ಯೋಗ ಆಗುತ್ತೆ ಸರ್? ಇಪ್ಪತ್ತು ಕೋಟಿ. ಇಪ್ಪತ್ತು ಕೋಟಿ ಯುವಕರು ಈ ದೇಶದಲ್ಲಿ ದುಡ್ದಿದ್ರೆ ಇಪ್ಪತ್ತು ಕೋಟಿ ಕುಟುಂಬಗಳಿಗೆ ಇವತ್ತೇನಾದ್ರೂ ಕೂಡ ನಾನು ಕನಿಷ್ಠ ವೇತನ ಇವತ್ತು ಅವ್ರ ಕುಟುಂಬಗಳಿಗೆ ಹೋಗಿದ್ದಿದ್ರೆ ಈ ದೇಶದಲ್ಲಿ ಬಡತನ ಇರ್ತಿತ್ತ ಸರ್? ನೀವು ದಾನ ಮಾಡಬೇಡ್ರಿ, ನೀವು ಫ್ರೀಯಾಗಿ ಕೊಡ್ಬೇಡ್ರಿ, ಕೊಡು ಅಂತ ನಾವು ಕೇಳ್ತಿಲ್ಲ. ನಮ್ಮ ರೈಟ್ಸ್ ರೀ ಅದು ಕೊಡ್ಬೇಕಾಗಿರೋಂಥದ್ದು, ಶಿಕ್ಷಣ ಕೊಡ್ಬೇಕಾಗಿರೋಂಥದ್ದು, ಆಹಾರ ಕೊಡ್ಬೇಕಾಗಿರೋಂಥದ್ದು, ಆರೋಗ್ಯ ಕೊಡ್ಬೇಕಾಗಿರೋಂಥದ್ದು ಸರ್. ಇದೊಂದು ಚೈನ್ ಲಿಂಕ್ ನೋಡ್ರಿ. ಎಲ್ಲರಿಗೂ ಶಿಕ್ಷಣ ಕೊಟ್ರೆ ಎಷ್ಟು ಸ್ಕೂಲ್ಗಳು ತೆಗಿಬೇಕಾಗತ್ತೆ ಸರ್? ಎಷ್ಟು ಜನ ಟೀಚರ್ಸ್ ಬೇಕಾಗ್ತಾರೆ ಸರ್? ಎಷ್ಟು ಬಿಲ್ಡಿಂಗ್ಗಳು ಬೇಕಾಗತ್ತೆ ಸರ್? ಸೊ ಅಷ್ಟು ಬಿಲ್ಡಿಂಗ್ಗಳು ಕಟ್ಟಲಿಕ್ಕೆ ಕಾರ್ಮಿಕರು ಎಷ್ಟು ಜನ ಬೇಕಾಗ್ತಾರೆ ಸರ್? ಸಿಮೆಂಟ್ ಅದೆಲ್ಲ ತಯಾರು ಮಾಡ್ಲಿಕ್ಕೆ ಎಷ್ಟು ಜನ ಬೇಕಾಗ್ತಾರೆ ಸರ್? ಇದು ಇದೆಷ್ಟು ಚೆನ್ನಾಗಿದೆ ಅಲ್ಲ ಚೈನ್ ಲಿಂಕು. ಇದನ್ನ ಅಷ್ಟೇ ಅಲ್ಲ ಸರ್ ಮಾಡ್ಬೇಕಾಗಿರೋದು, ಇದು ಗೊತ್ತಿಲ್ವಾ ಸರ್ ಇವ್ರಿಗೆ? ಗೊತ್ತಿದೆ. ಎಲ್ಲರಿಗೂ ಆಹಾರ ಸಿಕ್ಬಿಟ್ರೆ ಎಷ್ಟು ಆಹಾರ ಪದಾರ್ಥಗಳು ತಯಾರು ಮಾಡ್ಬೇಕು ಸರ್, ಬೆಳಿಬೇಕು ಸರ್. ರೈತರಿಗೆ ಯಾಕೆ ಸರ್ ಟೊಮೆಟೊ ನಿಂತ್ಕೊಂಡು ಬೀದಿಗೆ ಹಾಕ್ಬೇಕು?
ಬೆಳೆದಂಥ ಬೆಳೆಗೆ ರೇಟ್ ಸಿಗಲ್ವೇನು ಸರ್? ರಾಗಿಗೆ ಬೆಲೆ ಸಿಗಲ್ವೇನು ಸರ್? ಬೇಳೆಗೆ ಬೆಲೆ ಸಿಗಲ್ವೇನು ಸರ್? ಒಂದು ಕಡೆ ಬೇಳೆ ಬೆಳೆದಿರೋಂಥವನಿಗೆ, ತೊಗರಿ ಬೆಳೆ ಬೆಳೆದಿರೋಂಥವ್ನು ರೇಟ್ ಇಲ್ಲ, ಅಲ್ಲಿ ಬಬ್ಬೆ ಬಡಿತಾನೆ ರೈತ. ಇಲ್ಲಿ ಕೊಂಡ್ಕೊಳ್ಳೋಂಥವನಿಗೆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಬೆಳೆ. ಒಬ್ಬನ ಟೊಮೆಟೊ ಬೀದಿ ಮ್ಯಾಗ ಹಾಕಿರ್ತಾನೆ, ಇನ್ನೊಂದು ಕಡೆ ಟೊಮೆಟೊ ನೂರೈವತ್ತು ರೂಪಾಯಿ ಇರ್ತದೆ. ಅಂದರೆ ಎಲ್ಲರಿಗೂ ಕೂಡ ಸಮಗ್ರವಾದಂಥ ಆಹಾರನ ಆಧಾರ ಆಹಾರ ಪದಾರ್ಥಗಳು ಸಿಕ್ಕಿದ್ರೆ ಸೊ ಎಲ್ಲರಿಗೂ ಕೂಡ ಇವತ್ತು ಆ ಆ ಕೆಲಸದ ಸೃಷ್ಟಿ ಎಷ್ಟಾಗ್ತದೆ ಅಂತಂದ್ರೆ ಎಲ್ಲರಿಗೂ ಕೂಡ ಹಾಲು, ಒಂದೇ ಒಂದು ನಿಮ್ಗೆ ಸಣ್ಣ ಉದಾಹರಣೆ ಕೊಡ್ತೀನಿ, ಒಂದೇ ಒಂದು ಹಾಲು. ಯಾಕಂದ್ರೆ ನಾನು ಹಸುಗಳು ಮೇಯಿಸೋಳು, ಹಾಲು ಬೆಳೆಯುವಂಥವಳು. ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಎಲ್ಲ ಮಕ್ಳಿಗೂ ಕೂಡ ಸರ್ ಒಂದು ದಿನಕ್ಕೆ ಇನ್ನೂರೈವತ್ತು ಗ್ರಾಮ್ ಹಾಲು ಕುಡಿಯುವಂಥ ಶಕ್ತಿ ಬಂದ್ಬಿಟ್ರೆ ಕೊಂಡ್ಕೊಂಡು ನಮ್ಮ ದೇಶದಲ್ಲಿ ಇವಾಗ ನಾವು ತಯಾರು ಮಾಡ್ತಾರೆ ಅದ್ರ ನಾಲ್ಕು ಪಟ್ಟು ಆ ಹಾಲು ತಯಾರು ಮಾಡ್ಬೇಕಾಗ್ತದೆ ಸರ್. ಹಾಲು ರೇಟ್ ಇಲ್ಲ ಅಂತ ನಾವು ಯಾಕೆ ಸಾಯ್ಬೇಕು? ಈಗ ನೀವು ಇವ್ರು ಕೊಡೋಂಥ ಹಾಲು ರೇಟು ನಮಗೇನು ಸಿಗ್ತಾ ಇಲ್ಲ, ಹಿಂಡಿ ಬೂಸ ಎಲ್ಲ ರೇಟ್ಗಳು ಜಾಸ್ತಿ ಸಿಗ್ತಾ ಇಲ್ಲ. ಯಾಕೆ? ಎಲ್ಲರಿಗೂ ಹಾಲು ಕೊಳ್ಳುವಂಥ ಶಕ್ತಿ ಬಂದ್ಬಿಟ್ರೆ ಹಾಲು ಎಷ್ಟು ಬೇಕಾಗ್ತದೆ? ಇವೆಲ್ಲವೂ ಕೂಡ ಪ್ರಶ್ನೆಗಳಿದಾವೆ, ಒಂದಕ್ಕೊಂದು ಚೈನ್ ಲಿಂಕು. ಎಲ್ಲರಿಗೂ ಉದ್ಯೋಗ ಅವಾಗ ಆಟೋಮೆಟಿಕ್ಕಾಗಿ ಉದ್ಯೋಗ ಸೃಷ್ಟಿ ಆಗ್ಬಿಡ್ತದೆ. ಹಾಸ್ಪಿಟಲ್ಸು ಸರ್, ಇವತ್ತು ನೀವು ಒಂದು ಸಣ್ಣ ಉದಾಹರಣೆ ತಗೊಳ್ಳಿ, ನಮ್ಮ ಕೋಲಾರದಲ್ಲಿರುವಂಥ ಗೌರ್ಮೆಂಟ್ ಹಾಸ್ಪಿಟ್ಲ್ ಹೇಳ್ತೀನಿ. ಆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇವತ್ತು ಅಷ್ಟು ದೊಡ್ಡ ಹಾಸ್ಪಿಟ್ಲ್ಗೆ ನರ್ಸ್ಗಳು ಎಷ್ಟು ಜನ ಗೊತ್ತಾ ಸರ್? ಪರ್ಮನೆಂಟ್ ನರ್ಸಸ್ ಇರೋಂಥದ್ದು ಕೇವಲ ಹದಿನೆಂಟು ಜನ. ಇನ್ನೆಲ್ಲರನ್ನೂ ಕಾಂಟ್ರಾಕ್ಟ್ ಬೇಸಲ್ಲಿ ತಗೊಂಡಿದ್ದಾರೆ. ಅದು ಕರಿ ಪರಿಪೂರ್ಣವಾಗಿ ಬೇಕಾದಷ್ಟು ಜನ ಇಲ್ಲ. ಎರಡು ವಾರ್ಡ್ ಮೂರು ವಾರ್ಡ್ಗೆ ಸರಿ ಒಬ್ಬರು ಹೆಂಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕಾಗ್ತದೆ? ಹಾಸ್ಪಿಟ್ಲ್ ಸ್ವಚ್ಛವಾಗಿಡ್ಲಿಕ್ಕೆ ಅದು ಕೂಡ ಕಾಂಟ್ರಾಕ್ಟ್ ಎಂಪ್ಲಾಯ್ಸೇ, ಪರ್ಮನೆಂಟ್ ಎಂಪ್ಲಾಯ್ಸ್ ಇಲ್ಲ. ಆ ಹಾಸ್ಪಿಟ್ಲ್ ಹೆಂಗೆ ಸ್ವಚ್ಛವಾಗಿಡ್ಲಿಕ್ಕಾಗ್ತದೆ? ಒಂದು ಹಾಸ್ಪಿಟ್ಲ್ ಕತೆ ಹಿಂಗಾದ್ರೆ ಇಡೀ ಭಾರತ ದೇಶದ ಕತೆ ಏನು? ಈ ವಿಶ್ವಗುರು ಇದೆಲ್ಲ ಗೊತ್ತಿಲ್ಲ? ವಿಶ್ವದಾಗಿರೋದೆಲ್ಲ ಗೊತ್ತಾಗಂತ ವಿಶ್ವಗುರು ಅಂತಂದ್ರೆ ವಿಶ್ವದಾಗಿರೋದೆಲ್ಲ ಗೊತ್ತಾಗ್ತದೆ. ನಿನ್ ಮನೆಯಾಗಿರೋದು ಗೊತ್ತಿಲ್ಲಲ್ಲಪ್ಪ, ಭಾರತ ದೇಶದಾಗಿರೋದು ಗೊತ್ತಾಗಿಲ್ಲಲ್ಲ. ಅರವತ್ತು ವರ್ಷ ಕಾಂಗ್ರೆಸ್ನವ್ರು ಏನೂ ಮಾಡಿಲ್ಲ. ಹೌದು, ಅವ್ರು ಮಾಡಿಲ್ಲ ಅಂತಾನೆ, ಅವ್ರೇನೂ ಮಾಡಿಲ್ಲ, ಈ ದೇಶನ ದಿವಾಳಿ ಎಬ್ಸವ್ರೆ, ಅವ್ರು ಒಳ್ಳೇದ್ ಮಾಡಿಲ್ಲ ಅಂತ ತಾನೇ ನಿಮಗೆ ಕೊಟ್ಟಿದ್ದ ಅಧಿಕಾರ. ನೀವೇನ್ ಮಾಡಿದ್ರಿ? ನೀವೇನ್ ಸಾಧನೆ ಮಾಡಿದ್ರಿ? ಎಷ್ಟು ಜನಕ್ಕೆ ಉದ್ಯೋಗ ಸೃಷ್ಟಿ ಮಾಡಿಕೊಟ್ಟಿದ್ರಿ? ಎಷ್ಟು ಜನಕ್ಕೆ ಇವತ್ತು ಶಿಕ್ಷಣ ಕೊಡ್ಲಿಕ್ಕಾಗಿದೆ? ಪ್ರೈವೇಟೈಸೇಷನ್ ಯಾಕೆ ನಿಲ್ಸ್ಲಿಕ್ಕಾಗಿಲ್ಲ?